Hi, welcome to my channel Electrical Tech Kannada. ಇವತ್ತಿನ ವಿಡಿಯೋದಲ್ಲಿ RCC slab ಪೈಪ್ಗೆ ಎಲೆಕ್ಟ್ರಿಕಲ್ ಪೈಪ್ ಹಾಕಿರುವಂಥದ್ದು. ಇದು ಮಾಸ್ಟರ್ ಬೆಡ್ರೂಮು. ಇದಕ್ಕೆ ಎರಡು ಸರ್ಫೇಸ್ ಲೈಟು, ಒಂದು ಫ್ಯಾನ್ ಪಾಯಿಂಟು. ಅದೇ ಥರ ಇದು ಸ್ಟೇರ್ ಕೇಸ್ ಬಂದಿರೋಂಥ ಜಾಗ, ಅಲ್ಲಿಗೆ ಎರಡು ಲೈಟ್ ಸ್ಪಾಟ್ ಲೈಟು. ಇದು ಬಚ್ಚಲು, ಬಚ್ಚಲಿಗೆ ಒಂದು ಲೈಟು. ಮತ್ತು ಈ ಕಡೆ ಒಂದು ಪ್ಯಾಸೇಜ್ ಇದೆ, ಪ್ಯಾಸೇಜ್ ಒಂದು ಲೈಟು, ಇಲ್ಲೊಂದು ಪ್ಯಾಸೇಜ್ ಇದೆ, ಫ್ಯಾನ್ ಬಾಕ್ಸು. ಇದೊಂದು ಬೆಡ್ರೂಮು. ಇದು BT ಕೆಟ್ಟೆ ಅಂತ ಪ್ಲೇಸ್ ಹೆಸರು. ಇದು ಮೇನ್ ಸರ್ಕಿಟ್ಗೆ ಹಾಕಿರೋಂಥದ್ದು. ಫ್ಯಾನ್ ಬಾಕ್ಸು. ಕಾಂಕ್ರೀಟ್ ಶುರು ಮಾಡಿದ್ದಾರೆ. ಇದು ಫಸ್ಟ್ ಪೂಜೆ ಮಾಡಿ ಕಾಂಕ್ರೀಟ್ ಮುಟ್ಟಿರೋಂಥದ್ದು. ಭಯ ಮೊಬೈಲ್ ಕಡಲೆ ಭಯ ಕಾಂಕ್ರೀಟ್ ಗಿಂಕ್ರೀಟ್ ಬಿಡಿಂಗ.
नहीं तो बोलो उठा के पटक देगा।
ಹಾಂ,
पटकने आप बहुत मशहूर है पटकने में ना। ए ನಿನಗೆ ಕಾಲರ್ ಬೆಂಡ್ ಏನ್ ಬೇಕಾಗಿದೆ ತುಂಬಿಸೋಣ.
ಓಕೆ, ಇದೊಂದು ಬೆಡ್ರೂಮು. ಇದಕ್ಕೆ 4 ಸ್ಪಾಟ್ ಲೈಟ್ ಇದೆ.
ಪಾಂಡು ಪಿ ಜಿ ನಯ್ಯೆ ಹೇಳೋ ಅವನಿಗೆ ಪಾಂಡು ಹೋಗಿ ಪ್ಲಾಸ್ಟಿಕ್
ಎಲ್ಲ ಇಲ್ಲೆಲ್ಲ ಪ್ಲಾಸ್ಟಿಕ್ ಕಟ್ಟಿರೋದು.
ये प्लास्टिक मिला आपको दिया, ये प्लास्टिक मिला आपको दिया,
ವಿನು ಓ ಫಸ್ಟ್ ದಿಯತಸ್ ಭಯ ಕಾಡ್ಕೊ ಸಟ ಭಯ.
ಪ್ಲಾಸ್ಟಿಕ್ ಹಾಕ್ತಿದ್ದೀನಿ ನೋಡೋ ನೋಡೋ, ನಾನು ಹೇಳ್ತಾನೆ ವಿನು ಪಾಂಡು ಅಂತೇಳಿ ಆಗ್ತಿದ್ದಾನೆ ಅಂತ ಹೇಳ್ಬಿಟ್ಟು ಭಯಂಕರ ಮಾಡೋನು.
ನಮಸ್ಕಾರ.
ರೈಸಿಂಗ್ ಆನ್ ದಾಲ್ಯೂ.
ನಿನ್ಗೇನ್ ಬೇಕು ಇಟ್ಕೊಳ. ಬರೀ ಮುಕ್ಕಾಲು ಇಂಚ್ ಮಾತ್ರ, 1 ಇಂಚ್ ಯಾವ್ದು ಆಗ್ತಿಲ್ಲ ಇಲ್ಲಿ.
ಇದು ಬೀಮಲ್ಲಿ ಸ್ಪಾಟ್ ಲೈಟು, ಬೀಮಿಗೆ ಹಾಕಿರೋ.
ನೋಡಿ ಇಲ್ಲಿ ಕಾಲರೆಲ್ಲ ಇಲ್ಲಿ ಇತ್ತಲ್ಲ ಇಲ್ಲಿ,
ಸರಿ,
ಇದ್ರಲ್ಲಿ ಬೆಂಡು ಜಂಕ್ಷನ್ ಹೊಂಟಿದೆ.
ಓಕೆ. ಇದು 4 ಸ್ಪಾಟ್ ಲೈಟ್ ಇದೆ ಅಲ್ಲಿ. ಫ್ಯಾನ್ ಬಾಕ್ಸ್. ಈ ಬೆಡ್ರೂಮ್ ಇದು ಹಾಲು. ಇದು ಹಾಲ್ಗೆ 4 ಸ್ಪಾಟ್ ಲೈಟ್ಸು, ಒಂದು ಫ್ಯಾನು. ಪುನಃ ಇದು ಬೀಮ್ ಪಾರ್ಟೇಷನ್ಗೆ ಬೀಮಲ್ಲಿ ಲೈಟ್ ಕೊಟ್ಟಿದ್ದೀವಿ. ಬೀಮಲ್ಲಿ ಇದು
ಅಂತೂ ಒಂದು ಹೊಸದು ಇಟ್ಕೊಳಕ್ ಬಿಡಲ್ಲ.
ಏನು
ಅಲ್ಲ, ಈಗ ಇದು ಇಷ್ಟು ಎರಡೇ.
ಇದರಲ್ಲೂ ಅಷ್ಟೇ, ಇದು ಹಾಲ್ದು ಇನ್ನೊಂದು ಅರ್ಧ ಪಾರ್ಟೇಷನು. ಇದರಲ್ಲಿ 4 ಸ್ಪಾಟ್ ಲೈಟು, ಒಂದು ಫ್ಯಾನು.
ಇದು ಕಿಟ್ಟಲ್ಲಿ ಕೊಟ್ಟಿದ್ದ ಬ್ಲೌಸು ಅಲ್ಲ, ಬ್ಲೌಸು.
ಹಾಂ, ಅದಲ್ಲ, ಅದು ಇನ್ನೂ ದೊಡ್ಡದು ಬರುತ್ತೆ, ಕೆಟ್ಟದು
ಇದು ಎಲೆಕ್ಟ್ರಿಕಲ್ ಬರ್ತದಲ್ಲ.
ದೊಡ್ಡದು ಬರುತ್ತೆ.
ಎಲೆಕ್ಟ್ರಿಕಲ್ ಅಂತಾನೆ ಪ್ಲಂಬರ್ ಅಂತ.
ಹಾಂ.